B G M I prize path ಹಂಗೆ ಕಾರ್ ಕೊಲಾಬ್ರೇಷನ್ ಯಾವ್ದು ಬರ್ತಾ ಇದೆ ಗೊತ್ತಾ ಗೈಸ್? ಈ ವಿಡಿಯೋದ ನೋಡೋಣ. ಹಲೋ ಹಾಯ್ ಗೈಸ್, ಸಿಬೋಯ್ BaToxic here. ಇವತ್ತು ಬಂದು ಪ್ರೀಮಿಯಂ ಕ್ರೇಟಲ್ಲಿ ಯಾವ್ಯಾವ ಔಟ್ಫಿಟ್ ಬರುತ್ತೆ ನೆಕ್ಸ್ಟು ಬಿ ಜಿ ಎಮ್ ಐಲಿ, ಮತ್ತು ಹಂಗೆ ಎಷ್ಟೊಂದು ಜನ ಪ್ರೈಸ್ ಪಾತ್ ಬಗ್ಗೆ ಕೇಳ್ತಾ ಇದ್ರೆ ಗೈಸ್. ಪ್ರೈಸ್ ಪಾತ್ ಯಾವಾಗ ಬರುತ್ತೆ, ಯಾವ್ದ್ರಲ್ಲಿ ಬರುತ್ತೆ, ಹೆಂಗ್ ಬರುತ್ತೆ, ಪ್ರೈಸ್ ಪಾತ್ ಬರುತ್ತಾ ಬರಲ್ವಾ, ಬಿ ಜಿ ಎಮ್ ಐಲಿ ಯಾವ ಥರ ಕಾನ್ಸೆಪ್ಟಲ್ಲಿ ಬರುತ್ತೆ ಏನು ಅಂತ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಸ್ಕಿಪ್ ಮಾಡ್ದಿರಾ ಫುಲ್ ವಿಡಿಯೋ ನೋಡಿ. ಹಂಗೆ ಕಾರ್ ಕೊಲಾಬ್ರೇಷನ್ ಗೈಸ್ ಯಾವ್ದು ಬರ್ತಾ ಇದೆ, ಕಾರ್ ಸ್ಕಿನ್ಗಳೆಲ್ಲ ನೋಡೋದಕ್ಕೆ ಯಾವ್ಯಾವ ಥರ ಇರುತ್ತೆ, ಯಾವ್ಯಾವ ಕಲರ್ಗಳಲ್ಲಿದೆ, ಯಾವ್ದು ಬರ್ಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತಾ ಇದ್ದೀನಿ. ಬನ್ನಿ ವಿಡಿಯೋ ಒಳಗಡೆ ಹೋಗೋಕ್ಕಿಂತ ಮುಂಚೆ ಎಲ್ಲರೂ ಲೈಕ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಲೋ ವಿಡಿಯೋ ಒಳಗಡೆ ಹೋಗೋಣ. ನೋಡ್ಬೋದು ಗೈಸ್, ಫೈನಲಿ ನಮಗೆ ಪಬ್ಜಿ ಮೊಬೈಲಲ್ಲಿ ಬಂದು ಲಕ್ಕಿ ಸ್ಪಿನ್ ಅನ್ನೋದು ಬಿಟ್ಟಿದ್ದಾರೆ ಗೈಸ್, ಓಕೆನಾ. ಈ ಪಬ್ಜಿ ಮೊಬೈಲಲ್ಲಿ ಏನೇನು ಸ್ಕಿನ್ಸ್ ಎಲ್ಲ ಬಿಡ್ತಾರೋ ಅದನ್ನು ನಮಗೆ ಬಿ ಜಿ ಎಮ್ ಐಲಿ ಬಂದು ಕ್ಲಾಸಿಕ್ ರೇಟಲ್ಲೋ ಇಲ್ಲೋ ಸಪ್ಲೈ ಕ್ರೇಟಲ್ಲೋ ಇಲ್ಲ ಪ್ರೀಮಿಯಂ ಕ್ರೇಟಲ್ಲಿ ಕೊಡೋದನ್ನೋ ಥರ ಬರುತ್ತೆ. ಈ ಲಕ್ಕಿ ಸ್ಪಿನ್ ಅನ್ನೋದು ನೋಡಿ ಯಾವ ಥರ ಬಿಟ್ಟಿದ್ದಾರೆ ಅಂತ ಬಿ ಜಿ ಎಮ್ ಐಲಿ ಔಟ್ಫಿಟ್ಗಳೆಲ್ಲ ಕ್ರೇಜ್ ಆಗಿದೆ ಅಂತಲೇ ಮಾಡ್ಕೊಳ್ಳಿ. ನನಗೆ ಇಷ್ಟ ಆಯಿತು, ಒಂಥರ ಡಿಫ್ರೆಂಟ್ ಆಗಿದೆ ಔಟ್ಫಿಟ್ಗಳೆಲ್ಲ. ಇದು ಬಂದು ನಮಗೆ ಪ್ರೀಮಿಯಂ ಕ್ರೇಟಲ್ಲಿ ಬರೋ ಚಾನ್ಸಸ್ ತುಂಬಾ ಇದೆ. ನೋಡೋಣ ನಮಗೆ ಲಕ್ಕಿ ಸ್ಪಿನಲ್ಲಿ ಬರುತ್ತಾ ಇಲ್ಲ ಪ್ರೀಮಿಯಂ ಕ್ರೇಟಲ್ಲಿ ಬರುತ್ತಾ ಅಂತ ನಾನು ಕನ್ಫರ್ಮ್ ಮಾಡೋಕ್ಕಾಗಲ್ಲ. ಬಟ್ ಈ ಔಟ್ಫಿಟ್ ಅನ್ನೋದು ನಮಗೆ ಬಿ ಜಿ ಎಮ್ ಐಲಿ ಅತಿ ಶೀಘ್ರದಲ್ಲಿ ಬರುತ್ತೆ. ಈ ಔಟ್ಫಿಟ್ ನೋಡಿ ಗೈಸ್ ಯಾವ ಥರ ಇದೆ ಅಂತ. ರೆಡ್ ಕಲರ್ ಶೇಡಲ್ಲಿ ಬಿಟ್ಟಿದ್ದಾನೆ. ಓಕೆ, ಇನ್ನೊಂದು ಔಟ್ಫಿಟ್ ಇದು. ಓಕೆ, ಶೇಕ್ ಆಗೋ ಥರ ಎಲ್ಲ ಬಿಟ್ಟಿದ್ದಾನೆ ಗೈಸ್. ಮೇಲಲ್ಲಿ ಫೀಮೇಲಲ್ಲಿ ನೋಡೋದಕ್ಕೆ ಇದೇ ಥರನೇ ಕಾಣಿಸುತ್ತೆ. ಆ್ಯಕ್ಚುಲಿ ಇದು ಫೀಮೇಲ್ ಔಟ್ಫಿಟ್ಸು, ಮೇಲ್ ಔಟ್ಫಿಟ್ಸ್ ಅನ್ನೋದು ಯಾವುದೂ ಇಲ್ಲ ಇದರಲ್ಲಿ. ಓಕೆ, ಚೆನ್ನಾಗಿದೆ ಗೈಸ್ ಒಂಥರ. ಮತ್ತು ಇದು ಹೆಡ್ಗೇರ್ ಜೊತೆ ನೋಡ್ಕೊಳ್ಳಿ ಔಟ್ಫಿಟ್ ಯಾವ ಥರ ಇದೆ ಏನೇನು ಅಂತ. ಓಕೆ, ಹೆಡ್ಗೇರ್ ಗೈಸ್ ಇದು. ಓಕೆ, ಫಸ್ಟ್ ಔಟ್ಫಿಟ್ದು ಹೆಡ್ಗೇರ್ದು ಈ ಥರ ಕಾಣಿಸ್ಕೊಳ್ಳುತ್ತೆ. ಸೆಕೆಂಡ್ ಔಟ್ಫಿಟ್ ಹೆಡ್ಗೇರು ಈ ಥರ ಕಾಣಿಸುತ್ತೆ. ನೆಕ್ಸ್ಟ್ ಬಂದು ಒಂದು ವೈಟ್ ವೈಟ್ ಕಲರಲ್ಲಿ ಔಟ್ಫಿಟ್ ಬಿಟ್ಟಿದ್ದಾರೆ. ಓಕೆನೆ, ಚೆನ್ನಾಗಿದೆ ಗೈಸ್. ಇದೊಂಥರ ಲಕ್ಕಿ ಸ್ಪಿನ್ನಲ್ಲೇ ನಮ್ಗೆ ಗೊತ್ತಿಲ್ಲ ಯಾವ ಥರ ಬರುತ್ತೆ, ಯಾವ್ದ್ರಲ್ಲಿ ಬರುತ್ತೆ ಏನು ಅಂತ. ನನಗೆ ಗೊತ್ತಿರಂಗೆ ಪ್ರೀಮಿಯಂ ಕ್ರೇಟಲ್ಲಿ ಬರೋ ಚಾನ್ಸಸ್ ಇದೆ. ಇದೊಂಥರ ಆಕ್ಟೋಪಸ್ದು ಔಟ್ಫಿಟ್ ಇದ್ದಂಗೆ ಗೈಸ್. ನೋಡ್ಕೊಳ್ಳಿ, ಹೆಡ್ಗೇರ್ ತೆಗ್ದ್ಬಿಟ್ಟು ಹಾಕ್ತೀನಿ. ಅದ್ರ ಕ್ಯಾಪ್ ನೋಡಿ ಗ್ರೀನ್ ಕಲರಲ್ಲಿ ಯಾವ ಥರ ಕಾಣಿಸ್ತಿದೆ ಅಂತ. ಹಿಂದೆ ಆರೋದಕ್ಕೆ ಇದೇನು ಕೊಟ್ಟಿದ್ದಾನಂತಾನೆ ಗೊತ್ತಾಗ್ತಾ ಇಲ್ಲ. ಓಕೆ, ನೆಕ್ಸ್ಟು ಇದೆ ನಾರ್ಮಲಾಗಿ ಪಾಪ್ಯುಲಾರಿಟಿ ಮತ್ತು ಅದನ್ನೋದು ಬರುತ್ತೆ. ನೆಕ್ಸ್ಟ್ ಬಂದು ಶಾರ್ಟ್ ಗನ್ನು ಗೈಸ್. ಇದು ನೋಡಿ ಒಂಥರ ಗ್ಲೇಷಿಯರ್ ರೇಂಜಿಗೆ ಬಿಟ್ಟಿದ್ದಾನೆ ಶಾರ್ಟ್ ಗನ್ನು. ಒಂದು ಇದು ಓಡ್ತಾ ಇತ್ತು, ಗ್ಲೇಷಿಯರ್ ಥರ ಬರುತ್ತೆ ಗನ್ ಸ್ಕಿನಲ್ಲಿ ಅಂದವಾಗ ಅದು ಗ್ಲೇಷಿಯರ್ ನಾನು ಶಾರ್ಟ್ ಗನ್ ಕೂಡ ಬರೋ ಚಾನ್ಸಸ್ ಇರುತ್ತೆ ಅಂತ. ಬಟ್ ಬಂದಿದೆ. ಇದಕ್ಕೆ ಬಂದು ಏನಂತ ಹೇಳಿದ್ರೆ ಕಿಲ್ ಫೀಡ್ ಎಲ್ಲ ಏನೂ ಇಲ್ಲ ಗೈಸ್, ಬಟ್ ಬಿಟ್ಟಿದ್ದಾನೆ. ಚೆನ್ನಾಗಿದೆ ಒಂಥರ ನೋಡೋದಕ್ಕೆ ಗ್ಲೇಷಿಯರ್ ಟೈಪಲ್ಲಿ. ಶಾರ್ಟ್ ಗನ್ನಲ್ಲಿ ಸ್ಕಿನ್ ಯಾರ್ಯಾರಿಗಿಲ್ವೋ ಅವ್ರಿಗೆ ಯೂಸ್ ಆಗುತ್ತೆ ಗೈಸ್ ಇದು, ಓಕೆನಾ. S one eight nine seven gun skin guys. Redeem ಸೆಕ್ಷನಲ್ಲೆಲ್ಲ ನಾರ್ಮಲಾಗಿ ಹಳೇದೇನಿದೆಯೋ ಅದೇ ಔಟ್ಫಿಟ್ಟು. ಕಾರ್ ಸ್ಕಿನ್ ಗೈಸ್, ಓಕೆನಾ. ಪೋರ್ಚಿಸ್ ಕಾರ್ ಸ್ಕಿನ್ ಬರುತ್ತೆ ಅಂತ ಹೇಳಿದ್ದೆ. ಇಲ್ಲಿ ನೋಡ್ಬೋದು ಈ ಮೂರು ಕಾರ್ ಸ್ಕಿನ್ ಅನ್ನೋದೇ ಬರೋದು ಗೈಸ್, ಓಕೆನಾ. ಲೀಕ್ಔಟ್ಸ್ ಬಂದು ನಾನು PUBG mobile P C L ಸಿಕ್ಕಿರೋದನ್ನ ಹಾಕ್ತಾ ಹೋಗ್ತಾ ಇರ್ತೀನಿ. ಇಲ್ಲಿ ನೋಡ್ಬೋದು ಇದೇ ಕಾರ್ ಸ್ಕಿನ್ಸ್ ಗೈಸ್. ಇಲ್ಲಿ ಕಲರ್ ಕಾಂಬಿನೇಷನ್ ತೋರಿಸ್ತಾ ಹೋಗ್ತಾ ಇರ್ತೀನಿ. ಈ ಕಲರ್ಗಳಲ್ಲಿ ಯಾವುದನ್ನ ನಮಗೆ ಬರ್ಬೋದು, ಮೇನ್ ಕಾರ್ ಸ್ಕಿನ್ಸ್ ಎಲ್ಲ ಯಾವ್ಯಾವ್ದು ಬರುತ್ತೆ ಏನು ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತಾ ಇರ್ತೀನಿ, ನೋಡ್ಕೊಳ್ಳಿ. ಕಾರ್ ಸ್ಕಿನ್ಸ್ ಬಂದು ಪಿ ಸಿ ಎಲ್ ಯಾವ ಥರ ಇದೆ ಅಂತ ನೋಡ್ಕೊಳ್ಳಿ ಗೈಸ್. ಈ ಪಿ ಸಿ ಎಲ್ ಬಂದು ಏನಂತ ಹೇಳಿದ್ರೆ ಕಲರ್ ಎಲ್ಲ ಚೇಂಜ್ ಮಾಡಿಕೊಂಡು ನಾವು ಕಾರ್ ಯಾವ ಥರ ಕಲರ್ ಬೇಕೋ ಆ ಕಲರ್ನ ಆ್ಯಡ್ ಮಾಡಿಕೊಂಡು ಓಡಿಸೋ ಥರ ಇರುತ್ತೆ. ಬಟ್ ನಮಗೆ ಬಿ ಜಿ ಎಮ್ ಐಲಾಗಲಿ ಪಬ್ಜಿ ಮೊಬೈಲಲ್ಲಾಗಲಿ ಈ ಥರ ಕಾರ್ ಸ್ಕಿನ್ಸ್ ಎಲ್ಲ ಕಲರ್ಸ್ ಎಲ್ಲ ಚೇಂಜ್ ಮಾಡೋ ಥರ ಎಲ್ಲ ಆಗೋದಿಲ್ಲ. ನೋಡೋಣ ಯಾವ ಥರ ಕಾರ್ ಸ್ಕಿನ್ ಸ್ಪಿನ್ನಲ್ಲಿ ಬಿಡ್ತಾನೆ, ಯಾವ ಥರ ಬಿಡ್ತಾನೆ ಏನು ಅಂತ ವೇಟ್ ಮಾಡಿ ನೋಡಬೇಕು. ಬಟ್ ಕಾರ್ ಸ್ಕಿನ್ಸ್ ಯಾವ್ಯಾವ ಥರ ಇದೆ ಅಂತ ನೋಡ್ಕೊಳ್ಳಿ guys. Car skin colour separate separate ತೋರಿಸ್ತಾ ಹೋಗ್ತಾ ಇರ್ತೀನಿ. ಇಲ್ಲಿ ಶೋ ಮಾಡೋ ಕಾರ್ ಸ್ಕಿನ್ಸ್ ಕಲರಲ್ಲೇ ಯಾವ್ದಾನ ಬರ್ಬೋದು, ಬಟ್ ಕನ್ಫರ್ಮ್ ಆಗಿಲ್ಲ. ಬಟ್ ಸ್ಟಾರ್ಟಿಂಗಲ್ಲಿ ನಿಮಗೆ ಮೂರು ಕಾರ್ ಸ್ಕಿನ್ನನ್ನು ತೋರಿಸ್ತೆ. ಆ ಕಾರ್ ಸ್ಕಿನ್ ಕಲರ್ಸು ಪರ್ಮನೆಂಟಾಗಿ ಬಂದೇ ಬರುತ್ತೆ. ನೋಡೋಣ ಯಾವ್ಯಾವ ಬರುತ್ತೆ ಅಂತ. ನೋಡಿ ಗೈಸ್, ಇದೇನು ಪಿಂಕ್ ಕಲರ್ ಶೇಡಲ್ಲಿದೆ. ಇದೆಲ್ಲ ಪಿ ಸಿಯಲ್ಲಿ ಇರೋದಾ ಗೈಸ್, ಪಬ್ಜಿ ಮೊಬೈಲ್ ಪಿ ಸಿಯಲ್ಲಿ ಇರೋದು. ಪಿ ಸಿ ಗೇಮ್ ಎಲ್ಲರಿಗೂ ಗೊತ್ತಿರುತ್ತಲ್ಲ, ಅದರಲ್ಲಿ ಬಂದು ಇರೋದು ಇದು. ಆ್ಯಕ್ಚುಲಿ ಕಾರ್ ಸ್ಕಿನ್ನು ಯೆಲ್ಲೋ ಕಲರಲ್ಲೂ ಯೆಲ್ಲೋ ಕಲರು ಬರ್ಬೋದು ಅನ್ಸ್ಕೊಂತೀನಿ ಮೋಸ್ಟ್ಲಿ. ಈ ಬ್ಲ್ಯಾಕು ಡೌಟ್ ಅನ್ಸುತ್ತೆ. ಆ್ಯಕ್ಚುಲಿ ಈ ಮೂರು ಕಾರ್ ಸ್ಕಿನ್ನಲ್ಲಿ ಬರುತ್ತೆ ಗೈಸ್. ಇನ್ನೊಂದು ಮಿರಾಡೋ ಮತ್ತು ಡಾಸಿಯಾ, ಇನ್ನೊಂದು ಇದೆಯಲ್ಲ ಯೆಲ್ಲೋ ಕಲರ್ ಕಾರ್ ಸ್ಕಿನ್ನು, ಅದೇನು ಸಡನ್ನಾಗಿ ಹೆಸರು ಗ್ಯಾಪ್ನ ಬರುತ್ತಲ್ಲ. ಈ ರೆಡ್ ಕಲರ್ ಕಾರ್ ಅನ್ನೋದು ಫಿಕ್ಸು ಗೈಸ್, ಓಕೆನಾ. ಯೆಲ್ಲೋ ಕಲರು ಮತ್ತು ರೆಡ್ ಕಲರು ನೋಡಿದ್ರಲ್ಲ ಇವಾಗ ಈ ಕಾರ್ ಸ್ಕಿನ್ ಅನ್ನೋದು ಬರುತ್ತೆ. ಇದ್ರದ್ದು ಟೀಸರ್ ಅನ್ನೋದು ಬಂದಿತ್ತು. ಈ ಟೀಸರಲ್ಲಿ ನೋಡಿ ಕಾರ್ ಸ್ಕಿನ್ ರೆಡ್ ಕಲರ್ ಅನ್ನೋದು ಬರುತ್ತಲ್ಲ, ಈ ಕಾರ್ ಸ್ಕಿನ್ನು ಸೇಮ್ ಆಗೇ ಇದೆ ನೋಡ್ಕೊಳ್ಳಿ. ಅವಾಗಲೇ ನೋಡಿದ್ರೆ red colour car skin close ರೆಪ್ಪಲ್ಲಿ ತೋರಿಸ್ತೀನಿ ನೋಡಿ. ಈ ಕಾರ್ ಸ್ಕಿನ್ನು ಮತ್ತೆ ಆ ಕಾರ್ ಸ್ಕಿನ್ ನೋಡೋದಕ್ಕೆ ಒಂದೇ ಥರ ಇರಲಿಲ್ವಾ? ಇದೇ ಕಾರ್ ಸ್ಕಿನ್ ಫಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದೊಂದು ಗ್ರೀನ್ ಕಲರಲ್ಲಿ, ಡಾರ್ಕ್ ಗ್ರೀನು, ಇನ್ನೊಂದು ಯೆಲ್ಲೋ ಕಲರಲ್ಲಿ. ಎಷ್ಟೊಂದು ಸ್ಕಿನ್ಸ್ ಐತೆ ಇದು ಹೇಳ್ತಾ ಹೋಗ್ತಾ ಇದ್ರೆ ಎಷ್ಟೊಂದು ಸ್ಕಿನ್ ಕಲರ್ ಹೇಳ್ತಾನೆ ಇರ್ಬೋದು. ಯಾಕಂದರೆ ಪಿ ಸಿ ವರ್ಷನಲ್ಲಿ ಬಂದು ಈ ಥರ ಕಾರ್ ಸ್ಕಿನ್ಗಳು ಬಿಡ್ತಾ ಹೋಗ್ತಾ ಇರ್ತಾರೆ. ಕಲರ್ ಕಲರ್ ಜಾಸ್ತಿ ಇರೋ ಸ್ಕಿನ್ಗಳು ಮಾತ್ರ ಬಿಡ್ತಾ ಹೋಗ್ತಾ ಇರ್ತಾರೆ. ಚೆನ್ನಾಗಿದೆ ಒಂಥರ. ಓಕೆ, ನೆಕ್ಸ್ಟ್ ಬಂದು ನನಗೆ ಇನ್ನೊಂದು ಲಕ್ಕಿ ಸ್ಪಿನ್ ಅನ್ನೋದು ಕಾಣಿಸ್ಕೊಂಡಿದೆ ಗೈಸ್, ಓಕೆನಾ. ನಾನು ಈ ಪ್ರೈಸ್ ಪದ ಬಗ್ಗೆ ಹೇಳ್ತಾ ಹೋಗ್ತಾ ಇರ್ತೀನಿ ಲಾಸ್ಟಲ್ಲಿ ಯಾವ ಥರ ಬರುತ್ತೆ ಏನೇನು. ಇನ್ನೊಂದು ಲಕ್ಕಿ ಸ್ಪಿನ್ ಅನ್ನೋದು ಬಿಟ್ಟಿದ್ದಾರೆ ಗೈಸ್. ಈ ಲಕ್ಕಿ ಸ್ಪಿನ್ ಅಷ್ಟೇ ನಮಗೆ Premium Crate ಆಗಲಿ ಯಾವ್ದ್ರಲ್ಲ ಬರ್ಬೋದು. ಈ ಲಕ್ಕಿ ಸ್ಪಿನ್ ಬಗ್ಗೆ ಹೇಳ್ತೀನಿ ಗೈಸ್, ಓಕೆನಾ. ಈ ಲಕ್ಕಿ ಸ್ಪಿನ್ ಹೇಳ್ತೀನಿ, ಇದು ರಿಯಲ್ ಔಟ್ಫಿಟ್ಸ್ ಗೈಸ್. ಇದ್ರ ಪ್ರೈಸ್ ಕೇಳಿದ್ರೆ ನಮಗೆ ಸೀರಿಯಸ್ಲಿ ಸೈಕ್ ಆಗೋಗ್ತೀರಾ ನೀವೇ. ಇದು ಆನ್ಲೈನ್ ಪ್ರೈಸ್ ನೋಡಿದ್ರೆ ನಮಗೆ ಔಟ್ಫಿಟ್ದು ಇದು ಓಕೆ. ಈ ಈ ಲಕ್ಕಿ ಸ್ಪಿನ್ ಔಟ್ಫಿಟ್ ನೋಡ್ಬಿಡೋಣ. ಇದು ನೋಡ್ಬೋದು, ಫ್ರಂಟಿಂದ ನೋಡೋದಕ್ಕೆ ಔಟ್ಫಿಟ್ಟು ಅಷ್ಟಕ್ಕಷ್ಟೇ, ಬ್ಯಾಕಿಂದ ನೋಡೋದಕ್ಕೆ ಲುಕ್ಕು ಕ್ರೇಜ್ ಆಗಿದೆ ಅಂತಲೇ ಹೇಳ್ಬೋದು. ಈ ಬ್ಯಾಟದ ರೆಕ್ಕೆ ಬರಲು ಅದೇ ಥರ ಕಾಣಿಸ್ತಾ ಇದೆ. ಬಟ್ ಈ ಔಟ್ಫಿಟ್ಗೂ ಬ್ಯಾಕ್ ಸೈಡ್ ಅಲ್ಲಾಡೋದಕ್ಕೂ ಕೊಟ್ಟಿರೋದು ಶೇಕ್ ಆಗೋ ಥರ ಕೊಟ್ಟಿರೋದಕ್ಕೂ ಸಂಬಂಧನೇ ಇಲ್ದಿರೋ ಥರ ಇದೆ. ಬಟ್ ಬ್ಯಾಕ್ ಸೈಡಿಂದ ಕ್ರೇಜ್ ಆಗಿರುತ್ತೆ. ಮ್ಯಾಚ್ ಆಡ್ಬೇಕಾದ್ರೆ ಬ್ಯಾಕ್ ಎಲ್ಮ ಕಾಣಿಸೋದು, ಅವಾಗ ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತಾ ಹೋಗ್ತಾ ಇರುತ್ತೆ. ಆದರೆ ಹೆಡ್ಗೇರ್ ಸಮೇತ ನೋಡೋದಕ್ಕೆ ಇದೇ ಥರನೇ ಇರುತ್ತೆ. ಇದೊಂದು ಔಟ್ಫಿಟ್ ಬಿಟ್ಟಿದ್ದಾನೆ ಗೈಸ್. ಇದೇನು ಗೈಸ್ ಈ ಥರ ಇದೆ ಔಟ್ಫಿಟ್ಟು? ಓಕೆ, ಚೆನ್ನಾಗಿದೆ ಒಂಥರ ಲುಕ್ಕು ನೋಡೋದಕ್ಕೆ ಗೈಸ್, ಒಂಥರ ಡಿಫ್ರೆಂಟ್ ಆಗಿದೆ. ಇದು ಫೀಮೇಲ್ಗೆ ಮ್ಯಾಚ್ ಆಗುತ್ತೆ, ಮೇಲ್ಗೆ ಅಷ್ಟಕ್ಕಷ್ಟೇ. ಹೆಲ್ಮೆಟು ಗೈಸ್, ಓಕೆ, ಯಾವುದೋ ಒಂದು ಕ್ಯಾಟ್ ಹೆಲ್ಮೆಟ್ ಥರ ಕಾಣಿಸ್ತಾ ಇದೆ. ಇಲ್ಲಿ ನೋಡ್ಬೋದು, ಲೆವೆಲ್ ತ್ರೀಯಲ್ಲಿ level two, okay, level three, level one, okay, ಚೆನ್ನಾಗಿದೆ. Back pack guys, seriously bro, ಈ ಔಟ್ಫಿಟ್ಗೆ ಮ್ಯಾಚ್ ಆಗೋ ಥರನೇ ಬಿಟ್ಟಿದ್ದಾನೆ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ ಗೈಸ್ ಒಂಥರ ಬ್ಯಾಕ್ ಪ್ಯಾಕ್ ನೋಡೋದಕ್ಕೆ. ಬಟ್ ಅಷ್ಟು ಮಸ್ತಾಗಿ ಅನ್ನೋ ಥರ ಏನಿಲ್ಲ, ಬಟ್ ಓಕೆನೆ. ಈ ಲೆವೆಲ್ ಒಂದು ಬ್ಯಾಕ್ ಪ್ಯಾಕ್ ನೋಡಿ ಗೈಸ್ ಯಾವ ಥರ ಕಾಣಿಸ್ತಿದೆ. ಓಕೆ, ಈ ಲೆಜೆಂಡ್ರಿ ಔಟ್ಫಿಟ್ಟು ಕೂಡ ಒಂದು ಸ್ವಲ್ಪ ಶೇಕ್ ಆಗೋ ಥರ ಬಿಟ್ಟಿದ್ದಾನೆ ಗೈಸ್, ಒಂಥರ ಚೆನ್ನಾಗಿದೆ. ಓಕೆ, ಮೇಲೆಲ್ಲ ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಲ್ಲ, ಫೀಮೇಲ್ ಚೇಂಜ್ ಮಾಡ್ಕೊಳ್ಳೋಣ ಗೈಸ್. ಓಕೆ, ಬ್ಯಾಕ್ ಪ್ಯಾಕೆ ಒಂಥರ ಕ್ರೇಜಾಗಿ ಕಾಣಿಸ್ತಿರೋದು ಗೈಸ್ ಅದು ಲೆವೆಲ್ ಒನಲ್ಲಿ. ಓಕೆ, ಮಿನಿ ಫೋರ್ಟೀನ್ ಅನ್ನೋದು ಬಿಟ್ಟಿದ್ದಾರೆ ಗೈಸ್. ಈ ಗನ್ ಸ್ಕಿನ್ ಬಂದು ಅಪ್ಡೇಟ್ ಆದಮೇಲೆ ಇದೇ ಥರನೇ ಇದೆ. ನಾರ್ಮಲ್ ನೋಡಿ ಯಾವ ಥರ ಇದೆ, ಅಪ್ಡೇಟ್ ಆಗಿದ ತಕ್ಷಣ ಎಷ್ಟೊಂದು ಚಿಕ್ಕ ಚಿಕ್ಕ ಕ್ಯಾಟ್ ಫೇಸ್ಗಳನ್ನ ಬಂದು ಆ್ಯಡ್ ಮಾಡಿರೋ ಥರ ಕಾಣಿಸ್ತಿದೆ. ಕಿಲ್ ಫೀಡು ಅಷ್ಟಕ್ಕಷ್ಟೇ ಒಂದು ಕ್ಯಾಟ್ ಫೇಸ್ ಅನ್ನೋದು ಬರ್ತಾ ಇದೆ ಕಿಲ್ ಫೀಡಲ್ಲಿ. ಎಫೆಕ್ಟು ಓಕೆನೇ ಗೈಸ್, ಅಷ್ಟು ಮಸ್ತಾಗಿದೆ ಅನ್ನೋ ಥರ ಏನಿಲ್ಲ, ಓಕೆ ಓಕೆನೇ. ಬಟ್ ಮಿನಿ ಗನ್ ಸ್ಕಿನ್ಗೆ ಕಿಲ್ ಫೀಡ್ ಇಲ್ದಿರೋರಿಗೆಲ್ಲ ಸ್ಪಿನ್ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿದೆ ಒಂದು ರೇಂಜ್ಗೆ. ನೆಕ್ಸ್ಟ್ ಗೈಸ್, ಈ ಲಕ್ಕಿ ಸ್ಪಿನ್ ಹೇಳಿದ್ದು ಅದು ಬಂದು ನಮಗೆ ಕ್ಲಾಸಿಕ್ ರೇಟಲ್ಲೋ ಇಲ್ಲ ಒಂದು ಲಕ್ಕಿ ಸ್ಪಿನಲ್ಲೋ ಯಾವ್ದ್ರಲ್ಲಾದ್ರೂ ಬರ್ಬೋದು. ಈ ಔಟ್ಫಿಟಲ್ಲಿ ನಮ್ಮ ಬಿ ಜಿ ಎಮ್ ಐಲೂ ಬರುತ್ತೆ. ಇದು ಪಬ್ಜಿ ಮೊಬೈಲಲ್ಲಿ ಬಂದು ಲಕ್ಕಿ ಸ್ಪಿನ್ ಥರ ಬಿಟ್ಟಿದ್ದಾನೆ. ನಾನು ಇದೇ ಔಟ್ಫಿಟೇ ಹೇಳಿದೆ ಗೈಸ್, ಓಕೆನಾ. Balenciaga ಅಂತ ಯಾವುದೋ ಒಂದು ಔಟ್ಫಿಟ್ ಅನ್ನೋದು ಬರ್ತಾ ಇದೆ. ಇದ್ರ ಆನ್ಲೈನ್ ಪ್ರೈಸ್ ಕೇಳಿಬಿಟ್ರೆ ಗೈಸ್ ಸೀರಿಯಸ್ಲಿ ಔಟ್ಫಿಟ್ಗಳೆಲ್ಲ ಬಂದು ಹೇಳ್ತೀನಿ ಲಾಸ್ಟಲ್ಲಿ ಎಷ್ಟೆಷ್ಟು ಪ್ರೈಸ್ಗಳಿದೆ ಅಂತ. ಇಲ್ಲಿ ನೋಡ್ಕೊಳ್ಳಿ ಔಟ್ಫಿಟ್ ಯಾವ ಥರ ಇದೆ ಅಂತ.
ಬಟ್ ಇಷ್ಟು ಸಿಂಪಲ್ ಔಟ್ಫಿಟ್ಗಳಿಗೆ ಆನ್ಲೈನಲ್ಲಿ ಏನಕ್ಕೆ ಅಷ್ಟು ಪ್ರೈಸ್ ಮಾರ್ತಾನೆ ಅಂತ ಗೊತ್ತಿಲ್ಲ. ಒಂದೊಂದು ನಾಲ್ಕು ಸಾವಿರ ಡಾಲರು, ಐದು ಸಾವಿರ ಡಾಲರ್ಸ್ ಗೈಸ್, ಐನೂರು ಡಾಲರು, ಸಾವಿರ ಡಾಲರ್ಸ್ ಅಲ್ಲ ಗೈಸ್, ಐದೈದು ಸಾವಿರ ಡಾಲರ್ಸು. ಔಟ್ಫಿಟ್ ನೋಡೋದಕ್ಕೆ ಒಂಥರ ಪ್ರೀಮಿಯಮಿಗೆ ಕ್ಲಾಸಿಕಾಗಿ ಚೆನ್ನಾಗಿದೆ ಆ್ಯಕ್ಚುಲಿ ನೋಡೋದಕ್ಕೆ. ಈ ಪಿಂಕ್ ಔಟ್ಫಿಟ್ಟು ಫೀಮೇಲಲ್ಲಿ ಓಕೆ. ಇದೂ ಅಷ್ಟೇ ಒಂಥರ ಡೀಸೆಂಟ್ ಔಟ್ಫಿಟ್ ಥರನೇ ಕಾಣಿಸ್ತಾ ಇದೆ, ಚೆನ್ನಾಗಿದೆ. ಬಟ್ ಒಂದು ಇಷ್ಟು ಪ್ರೈಸ್ಗೆ ಮಾರಬೇಕು ಆನ್ಲೈನಲ್ಲಿ ಅಂತ ಗೊತ್ತಿಲ್ಲ. ಪಬ್ಜಿ ಮೊಬೈಲಲ್ಲಿ ಒಂದು ಕೊಲಾಬ್ರೇಷನ್ ಮಾಡಿದ್ದಾರೆ ಗೈಸ್, ಓಕೆನಾ. ಹೆಲ್ಮೆಟ್ ನೋಡಿ, level one level three level one helmet ನೋಡಿ ಗೈಸ್. ಇದು ರಿಯಲಾಗಿ ಹೆಲ್ಮೆಟ್ದು ಸ್ಕಿನ್ ಥರ ಮಾರ್ತಾರಲ್ಲ ಹೆಲ್ಮೆಟ್ ಮೇಲೆ ಹಾಕೊಳ್ಳೋದಕ್ಕೆಲ್ಲ, ಆ ಥರ ಔಟ್ಫಿಟ್ಟು. ಓಕೆ, ಈ ಔಟ್ಫಿಟ್ಟು ಬಂದು ಪಬ್ಜಿ ಮೊಬೈಲಲ್ಲಿ ಕೊಲಾಬ್ರೇಷನ್ ಅನ್ನೋದು ಮಾಡಿದ್ದಾರೆ ಗೈಸ್, ಓಕೆನಾ. ಸೇಲ್ ಆಗಲಿ ಅನ್ನೋದಕ್ಕೆ ಅನ್ನೋಗೋಸ್ಕರ ಒಂದು ಕೊಲಾಬ್ರೇಷನ್ ಅನ್ನೋದು ಮಾಡಿದ್ದಾರೆ. ಬಟ್ ಇದನ್ನು ಬರೋ ಚಾನ್ಸಸ್ ಇರುತ್ತೆ, ನಮ್ಮ ಬಿ ಜಿ ಎಮ್ ಐಲ್ ಪಕ್ಕ ಬರುತ್ತೆ ಅನ್ಸುತ್ತೆ, ನೋಡೋಣ, ಗೊತ್ತಿಲ್ಲ, ಹೇಳೋಕ್ಕಾಗಲ್ಲ. ಇದು ಬಂದರೆ ಬರ್ಬೋದು, ಬರ್ದಿರೋನೇ ಇರ್ಬೋದು, ಯಾಕಂದರೆ ಇದು ಕೊಲಾಬ್ರೇಷನ್ಸ್ ಅಲ್ವಾ, ನಮ್ಮ ಬಿ ಜಿ ಎಮ್ ಐಲಿ ಹೇಳೋಕ್ಕಾಗಲ್ಲ. ಬೈ ಮಾಡೋರು ಜಾಸ್ತಿ ಜನ ಇದಾರೆ ಇಲ್ಲ ಅಂತಲ್ಲ, ಬಟ್ ಇದು ಔಟ್ ಆಫ್ ಕಂಟ್ರಿ ಬ್ರ್ಯಾಂಡ್ ಅನ್ಸುತ್ತೆ ನನಗೆ ಗೊತ್ತಿರಂಗೆ. ನೋಡೋಣ ನಮ್ಗೆ ಬರುತ್ತಾ ಬರಲ್ವಾ ಅನ್ನೋದು ವೆಯ್ಟ್ ಮಾಡಿ ನೋಡೋಣ. ನೆಕ್ಸ್ಟ್ ಎಲ್ಲರೂ ಕಾಯ್ಕೊಂಡಿರೋ ಪ್ರೈಸ್ ಪಾತ್ ಗೈಸ್, ಓಕೆನಾ. ಈ ಪ್ರೈಸ್ ಪಾತ್ ಬರುತ್ತಾ ಬರಲ್ವಾ ಆ್ಯಕ್ಚುಲಿ ಕನ್ಫರ್ಮ್ ಮಾಡ್ತೀನಿ. ಏನಂತಂದರೆ ನಮಗೆ ಈ ಸಲ ಬಂದು ಪ್ರೈಸ್ ಪಾತ್ ಇಲ್ಲ ಗೈಸ್, ಓಕೆನಾ. ಇದು ಬಂದು ಪಿ ಎಮ್ ಜಿ ಸಿ ಅನ್ನೋ ಒಂದು ಈವೆಂಟ್ ನಡೆಸ್ತಾರೆ ಗೈಸ್, ಓಕೆನಾ. ನಮಗೆ ಪಬ್ಜಿ ಮೊಬೈಲಲ್ಲಿ ಇದು ಬಂದು ನಮಗೆ ಲಕ್ಕಿ ಸ್ಪಿನ್ನಲ್ಲಿ ಬರೋ ಚಾನ್ಸಸ್ ತುಂಬಾ ಇದೆ. ಯಾಕಂದರೆ ನಮ್ಗೆ ಹೋದ ವರ್ಷನೂ ಅಷ್ಟೇ ಅದೇ ಕಾನ್ಸೆಪ್ಟೇ, ಯಾವುದೋ ಒಂದು ಏನೋ ಒಂದು ಈವೆಂಟ್ ನಡೆಸಬೇಕಾದ್ರೆ ಈ ಪ್ರೈಸ್ ಪಾತ್ ಕೊಲಾಬ್ರೇಷನ್ ಥರ ಬಿಟ್ಟಿದ್ರು ನಮ್ಮ ಪಬ್ಜಿ ಮೊಬೈಲಲ್ಲಿ. ನಮ್ಮ ಬಿ ಜಿ ಎಮ್ ಐಲಿ ಬಂದು ಅವಾಗ ನಮಗೆ ಲಕ್ಕಿ ಸ್ಪಿನ್ನಲ್ಲಿ ಬಂದಿತ್ತು ಬೇರೆ ಔಟ್ಫಿಟ್ ಯಾವುದೋ. ಈ ಔಟ್ಫಿಟ್ ಬಂದು ಪ್ರೈಸ್ ಪಾತ್ ಬಂದು ಪಬ್ಜಿ ಮೊಬೈಲಲ್ಲಿ ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಗಿದೆ. ಸೀರಿಯಸ್ಲಿ ಔಟ್ಫಿಟ್ ಎಲ್ಲ ನೋಡೋದಕ್ಕೆ ಕ್ರೇಜ್ ಆಗಿದೆ ಅಂತ ಮಾಡ್ಕೊಳ್ಳಿ. ನಮಗೆ ಇದು ಬಂದು ಈ ಸಲ ಪ್ರೈಸ್ ಪಾತ್ ಇಲ್ಲ, ಇದು ಬಂದು ನಮಗೆ ಲಕ್ಕಿ ಸ್ಪಿನ್ನಲ್ಲಿ ಬರೋ ಚಾನ್ಸಸ್ ಇರುತ್ತೆ, ಓಕೆನಾ. ಇಲ್ಲಿ ನೋಡ್ಬೋದು ಔಟ್ಫಿಟ್ ಎಲ್ಲ ನೋಡೋದಕ್ಕೆ ಕ್ರೇಜ್ ಆಗಿದೆ ಗೈಸ್, ಕಾಗೆ ಔಟ್ಫಿಟ್ ಥರನೇ ಇದೆ, ಬಟ್ ಬ್ಲೂ ಶೇಡಲ್ಲಿ ಬಿಟ್ಟಿದ್ದಾರೆ. ಸೀರಿಯಸ್ಲಿ ನನಗೆ ತುಂಬಾನೇ ಇಷ್ಟ ಆಯಿತು ಅಂತ ಮಾಡ್ಕೊಳ್ಳಿ. ಗನ್ ಸ್ಕಿನ್, ಗ್ರೋಸಾ ಗನ್ ಸ್ಕಿನ್ ಅನ್ನೋದು ಬಿಟ್ಟಿದ್ದಾರೆ ಅಂತ ಮಾಡ್ಕೊಳ್ಳಿ. ನಮ್ಮ ಬಿ ಜಿ ಎಮ್ ಐಲಿ ಬಂದು ಲಕ್ಕಿ ಸ್ಪಿನ್ ಅಂತೂ ನನಗೆ ಗೊತ್ತಿರಂಗೆ ಕನ್ಫರ್ಮ್ ಮಾಡೋಕ್ಕಾಗಲ್ಲ, ಬಟ್ ಇದು ಪ್ರೈಸ್ ಪಾತಾಗಿ ಬರುತ್ತೆ ಅಂತ ಹೇಳಿದ್ರೆ ನಮ್ಮ ಪಬ್ಜಿ ಮೊಬೈಲಲ್ಲಿ ಇದು ಬಂದು ನಮಗೆ ಲಕ್ಕಿ ಸ್ಪಿನ್ನಲ್ಲಿ ಬರುತ್ತೆ ಅಂತ ಮಾತ್ರ ನಾನು ಕನ್ಫರ್ಮ್ ಮಾಡ್ತೀನಿ ಹಂಡ್ರೆಡ್ ಪರ್ಸೆಂಟು. ಈ ಸಲ ಬಂದು ಫೋರ್ ಪಾಯಿಂಟ್ ಒನ್ ಅಪ್ಡೇಟಲ್ಲಿ ನಮಗೆ ಬಿ ಜಿ ಎಮ್ ಐಲಿ ಬಂದು ಪ್ರೈಸ್ ಪಾತ್ ಅನ್ನೋದು ಇಲ್ಲ. ಈ ಗ್ರೋಸಾ ಸ್ಕಿನ್ ಕಿಲ್ ಎಫೆಕ್ಟ್ ಆಗಲಿ, ಕಿಲ್ ಟೈಟಲ್ ಆಗಲಿ ನೋಡೋದಕ್ಕೆ ಸೀರಿಯಸ್ಲಿ ಕ್ರೇಜ್ ಆಗಿದೆ ಅಂತ ಮಾಡ್ಕೊಳ್ಳಿ. ಸೀರಿಯಸ್ಲಿ ರೆಡಿ ಮಾಡ್ಕೋಬೋದು, ಸ್ಪಿನ್ ಮಾಡ್ಬೋದು ಗೈಸ್. ಈ ಸ್ಕಿನ್ನು ವರ್ತಿಲ್ಲ ಅಂತಲ್ಲ, ಔಟ್ಫಿಟ್ಟು ನೋಡೋದಕ್ಕೆ ಒಂಥರ ಕ್ಲಾಸಿಕ್ ಚೆನ್ನಾಗಿದೆ ಗೈಸ್. ಈ ಬ್ಲೂ ಶೇಡಲ್ಲಿ ನೋಡೋದಕ್ಕೆ ಮೇಲ್ದಾಗಲಿ ಫೀಮೇಲ್ದಾಗಲಿ ಸೀರಿಯಸ್ಲಿ ಕ್ರೇಜಿನೇ. ಇದ್ರ ಜೊತೆಗೆ ಒಂದು ಪ್ಯಾರಾಶೂಟು, ಈ ಔಟ್ಫಿಟ್ದು ಮೆಟೀರಿಯಲ್ಸ್ ಎಲ್ಲ ಬಿಟ್ಟಿಲ್ಲ, ಬಟ್ ಓಕೆ ಪ್ರೈಸ್ ಪಾತಲ್ಲಿರೋರಿಗೆಲ್ಲ ಮೆಟೀರಿಯಲ್ಸ್ ಸಿಗ್ಬೋದು ಅನ್ಸ್ಕೊಂತೀವಿ. ಬಟ್ ನಮ್ಗೆ ಬಂದು ಇದು ಲಕ್ಕಿ ಸ್ಪಿನಲ್ಲಿ ಬರ್ತಾ ಇರೋ ಕಾರಣದಿಂದ ನಮಗೆ ನೋಡೋ ಚಾನ್ಸಸ್ ಇರಲ್ಲ. ಬಟ್ ಪ್ರೈಸ್ ಪಾತ್ ಅನ್ನೋದು ಪಬ್ಜಿ ಮೊಬೈಲ್ ಈ ಪ್ರೈಸ್ ಪಾತೆ ಬರ್ತಾ ಇರೋದು. ಈ ಔಟ್ಫಿಟ್ಗಳೆಲ್ಲ ಯಾವ್ಯಾವ ಥರ ಇದೆ ಏನೇನು ಅಂತ ಹೇಳಿದ್ರೆ ನೋಡ್ಕೊಳ್ಳಿ ಗೈಸ್.
ಚೆನ್ನಾಗಿದೆಯಾ ಇಲ್ವ ಅಂತಲೂ ಹೇಳಿ ಪ್ರೈಸ್ ಪಾತು. ಇಲ್ಲ ಲಕ್ಕಿ ಸ್ಪಿನಲ್ಲಿ ಬಂದ್ರೂ ನನಗೆ ವರ್ತ್ ಅನಿಸ್ತಾ ಇದೆ ಔಟ್ಫಿಟ್. ಆ್ಯಕ್ಚುಲಿ ಗ್ರೋಸಾ ಸ್ಕಿನ್ ಆದರೂ ರೆಡಿ ಮಾಡ್ಕೋಬೋದು ಗೈಸ್. ನೋಡೋಣ, ನಮ್ಮ ಬಿ ಜಿ ಎಮ್ ಐಲಿ ಬಂದು ಗ್ರೋಸಾ ಸ್ಕಿನ್ ಬರ್ತಾನೋ ಬಿಡ್ತಾನೋ ಬಿಡಲ್ವಾ ಅನ್ನೋದೇ ನನಗೆ ಡೌಟ್ ಆಗಿಬಿಟ್ಟಿದೆ. ಆ ಥರ ಆಗ್ಬಿಡುತ್ತೆ ಒಂದೊಂದ್ಸಲಿ. ಬಿ ಜಿ ಎಮ್ ಐ ಏನೇನು ಮಾಡ್ತಾನಂತ ನಮಗೆ ಗೊತ್ತಾಗಲ್ಲ. ಬಟ್ ಈ ಔಟ್ಫಿಟ್ಟು ನಮಗೆ ಲಕ್ಕಿ ಸ್ಪಿನ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಷ್ಟೊಂದು ಜನ ಏನಕ್ಕೆ ಈ ಸಲ ಹೇಳ್ತಾ ಇದ್ದೀನಿ ಅಂದರೆ, ಎಷ್ಟೊಂದು ಜನ ಪ್ರೈಸ್ ಪಾತ್ ಪ್ರೈಸ್ ಪಾತ್ ಅಂತ ಕೇಳ್ತಾ ಇದ್ರಲ್ಲ, ಅದಕ್ಕೆ ಹೇಳ್ತೀನಿ ಪ್ರೈಸ್ ಪಾತ್ ಅನ್ನೋದು ನಮ್ಮ ಬಿ ಜಿ ಎಮ್ ಐಲಿ ಈ ಸತಿ ಫೋರ್ ಪಾಯಿಂಟ್ ಒನ್ ಅಪ್ಡೇಟಲ್ಲಿಲ್ಲ. ಹೇಳೋಕ್ಕಾಗಲ್ಲ, ಒಂದು ಇವೆಂಟ್ ಮುಗಿತಾ ಲಾಸ್ಟ್ ಎಂಡಿಂಗಲ್ಲಿ ಬಂದು ನಮಗೆ ಪ್ರೈಸ್ ಪಾತ್ ಅನ್ನೋದು ಕಾಣಿಸ್ಕೊಂಡ್ರು ಕಾಣಿಸ್ಕೋಬೋದು. Prize path one, prize path two ಅನ್ನೋ ಥರ ಬಿಡ್ತಾಯಿದ್ರು ಮುಂಚೆ ಎಲ್ಲ. ಆ ಥರ ಕಾನ್ಸೆಪ್ಟಲ್ಲಿ ನಮಗೆ ಬಿ ಜಿ ಎಮ್ ಎಲ್ ಬಂದ್ರೂ ಬರ್ಬೋದು. ನೋಡೋಣ ಯಾವ ಥರ ಬರುತ್ತೆ ಏನು ಅಂತ ವೆಯ್ಟ್ ಮಾಡಿ. ಇಷ್ಟೇ ಗೈಸ್ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಸ್ಕೊಂತೀನಿ. ನಮ್ಮ ಪ್ರೀಮಿಯಂ ಕ್ರೇಟಲ್ಲಿ ಇಲ್ಲ ಕ್ಲಾಸಿಕ್ ಕ್ರೇಟಲ್ಲಿ ಇವಾಗ ಬಂದಿದ್ದ ಔಟ್ಫಿಟ್ಗಳೆಲ್ಲ ಯಾವುದೋ ಒಂದು ರೀತಿಯಲ್ಲಿ ಬಂದು ನಮಗೆ ಬಿ ಜಿ ಎಮ್ ಐಲಲ್ಲಿ ಬಿಡ್ತಾನೆ ಅಂತಲೇ ಹೇಳ್ಬೋದು. ವೆಯ್ಟ್ ಮಾಡೋಣ ಗೈಸ್, ಓಕೆನಾ? ಇಷ್ಟೇ ಗೈಸ್ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಸ್ಕೊಂತೀನಿ. ಇಷ್ಟ ಗೈಸ್ ಈ ಚಿಕ್ಕ ಇನ್ಫಾರ್ಮೇಷನ್ ನಿಮ್ಗೆ ತಿಳ್ಸ್ಕೋಬೇಕು ಅನ್ಸ್ಕೊಂಡಿದ್ದೆ, ತಿಳಿಸಿದ್ದೀನಿ ಅನ್ಸ್ಕೊಂತೀನಿ. ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಸ್ಕೊಂತೀನಿ ವಿಡಿಯೋ. ಯಾರ್ಯಾರಿಗೆ ಯಾವ ಔಟ್ಫಿಟ್ ಆಯಿತು, ಪ್ರೈಸ್ ಪತ್ ಬಂದಿರೋ ಚೆನ್ನಾಗಿರ್ತೈತಾ ಇಲ್ಲ ಲಕ್ಕಿ ಸ್ಪಿನ್ ಬಂದಿರೋ ಚೆನ್ನಾಗಿರ್ತೈತಾ ಅಂತ ಒಂದು ಕಮೆಂಟ್ ಮಾಡಿ. ಹಂಗೆ ಎಲ್ಲರೂ ಲೈಕ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಕನ್ನಡಿಗನಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ವಿಡಿಯೋ ಇಲ್ಲೇ ಎಂಡ್ ಮಾಡ್ಕೊತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. This you boy BaToxic. Bye, see you soon guys.